ಈ ಮಿಷಿನು ನಮ್ಮ ಹತ್ರ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ. ಒಂದು ವ್ಯಾಕ್ಯೂಮ್ ಕ್ಲೀನರು ನಾಲ್ಕು ಥರ ಕೆಲಸ ಮಾಡ್ಕೊಡುತ್ತೆ. ಯಾವ ರೀತಿ ನುಂಗುತ್ತಂದ್ರೆ ಹೆಬ್ಬಾವು ನುಂಗುತ್ತಲ್ಲ ಆ ರೀತಿ ನುಂಗುತ್ತೆ ನೋಡಿ. ಸೊ ನುಂಗಿರೋದೆಲ್ಲ ಎಲ್ಲಿದೆ ಅಂದರೆ ಈ ಡ್ರಮ್ಮಲ್ಲಿ ಇರುತ್ತೆ. ತೋರಿಸಿ ವೀಕ್ಷಕರಿಗೆ. ಮೂಲೆಯಲ್ಲೆಲ್ಲ ನಿಮಗೆ ಗುಡ್ಸೋಕ್ಕಾಗಲ್ಲ ನೋಡಿ, ಹೆಂಗ್ ಕ್ಲೀನ್ ಆಗುತ್ತೆ, ಹೆಂಗ್ ನುಂಗ್ತಾ ಇದೆ ನೋಡಿ. ರೊಟೇಟ್ ಆಗುತ್ತೆ, ಎಲ್ಲ ನಿಮಗೆ ಕ್ಲೀನ್ ಮಾಡಿಕೊಡುತ್ತೆ. ಈ ಅಟ್ಯಾಚ್ಮೆಂಟ್ ಮಾಡೋ ಕೆಲಸ ಯಾವುದೇ ಇಪ್ಪತ್ತೈದು ಸಾವಿರ ಕೊಟ್ಟು ಮೂವತ್ತು ಸಾವಿರ ಕೊಟ್ಟು ನೀವು ವ್ಯಾಕ್ಯೂಮ್ ಕ್ಲೀನರ್ ಪಡ್ಕೊಂಡ್ರು ಈ ಮಾಡೋ ಅಟ್ಯಾಚ್ಮೆಂಟ್ ಕೆಲಸ ನೀವು ಬೇರೆ ವ್ಯಾಕ್ಯೂಮ್ ಕ್ಲೀನರ್ ಮಾಡಲ್ಲ. ಮತ್ತು ಇದು ಯಾರ ಹತ್ರನೂ ಸಿಗೋದು ಇಲ್ಲ. ಇಲ್ಲಿ ನೋಡಿ ರಿಸಲ್ಟ್ ತೋರಿಸ್ತೀನಿ. ನೀರೇ ಇಳಿತಾ ಇದ್ದಾರಾ ಇಲ್ಲ ಸುಮ್ಮನೆ ಡಮ್ಮಿನ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು, ಅದಕ್ಕೋಸ್ಕರ ಕಲರ್ ನೀರು ಹಾಕಿದ್ದೀನಿ. ಸೊ
ಏನ್ ಸರ್ ಹೊಸ ಮಿಷಿನ್ ತಂದಿದ್ದೀರಾ?
ಸರ್, ಈ ಮಿಷಿನ್ ಒಂದಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಕಲ್ಲು ಮಣ್ಣು ಕಸ ಕಡ್ಡಿ ಕ್ರಿಮಿಗೀಟ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಸರ್ ನೋಡಿ ಸರ್, ನಾವಂತೂ ಕ್ಲೀನ್ ಆಗಿರ್ತೀವಿ, ನಮ್ಮ ಮನೆ ಕ್ಲೀನ್ ಆಗಿದ್ರೆ, ನಮ್ಮ ವಾತಾವರಣ ಕ್ಲೀನ್ ಆಗಿದ್ರೆ ಮನಸ್ಸು ಸ್ವಚ್ಛವಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನೊಂದು ವ್ಯಾಕ್ಯೂಮ್ ಕ್ಲೀನರ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಅದು ನಿಮಗೆ ಪಕ್ಕಾ ಟೂ ತೌಸಂಡ್ ವ್ಯಾಟ್ ಇರ್ತಕ್ಕಂಥ ವ್ಯಾಕ್ಯೂಮ್ ಕ್ಲೀನರ್, ಹದಿನೈದು ಲೀಟರ್ ಮಾಡಲು ಬರುತ್ತೆ ಇದು ಹದಿನೈದು. ಸೊ ಈ ಮಿಷಿನ ನಿಮಗೆ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಈ ಮಿಷಿನು ನಮ್ಮ ಹತ್ರ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ. ಸೊ ಕರ್ನಾಟಕ ಅಂತಾನೆಲ್ಲ, ಇಂಡಿಯಾದಲ್ಲೇ ಈ ಒಂದು ಮಾಡೆಲ್ ನಿಮಗೆ ಎಲ್ಲೂ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ನಾವು ಈ ಮಿಷಿನ್ನ ಯಾಕೆ ಲಾಂಚ್ ಮಾಡ್ತಾ ಇದೀವಿ ಅಂದರೆ, ವ್ಯಾಕ್ಯೂಮ್ ಕ್ಲೀನರ್ ಅಂದರೆ ಒಂದು ಬಡವ್ರಿಗಾಗಿರ್ಬೋದು, ಮಿಡ್ಲ್ ಕ್ಲಾಸ್ ಪೀಪಲ್ಗಾಗಿರ್ಬೋದು ಒಂದು ಕನಸಾಗಿರುತ್ತೆ. ಯಾಕಂದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಯಾರಪ್ಪ ವ್ಯಾಕ್ಯೂಮ್ ಕ್ಲೀನರ್ ತೊಗೊಳ್ತಾರೆ ಅಂತಾರೆ. ಸೊ ಈ ಒಂದು ಹದಿನೈದು ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಮನೇಲಿ ಇರ್ತಕ್ಕಂಥ ಎಲ್ಲ ಕಸ ಕಡ್ಡಿ ಕ್ರಿಮಿಕೀಟ ಅಂದ್ರೆ ಕಲ್ಲು ಮಣ್ಣು ನೀರು ನೆಲ ಒರೆಸೋದಾಗಿರ್ಬೋದು, ನಿಮಗೆ ಕಸ ಗುಡ್ಸೋದಾಗಿರ್ಬೋದು, ಜಾಲೆ ತೆಗಿಯೋದಾಗಿರ್ಬೋದು, ಫ್ಯಾನ್ ಕ್ಲೀನ್ ಮಾಡೋದಾಗಿರ್ಬೋದು, ಎಕ್ಸಾಕ್ಟ್ ಫ್ಯಾನ್ ಹತ್ರ ಕ್ಲೀನ್ ಮಾಡಿ ಆಗಿರ್ಬೋದು, ನಿಮಗೆ ಹೊರಾಂಗಣ ನೀವು ಮನೆ ಹೊರಗಡೆ ಕಸ ಹೊಡೆಯೋಕ್ಕೆ ಬೆನ್ನು ಇದೆಯಾ ತೊಂದರೆ ಬೇಡ, ಇದರಲ್ಲೇ ಬ್ಲೋವರ್ ಇದೆ. ಒಂದು ವ್ಯಾಕ್ಯೂಮ್ ಕ್ಲೀನರು ನಾಲ್ಕು ಥರ ಕೆಲಸ ಮಾಡಿಕೊಡುತ್ತೆ. ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡೋಕ್ಕಿಂತ ಮುಂಚೆ ಬಾಕ್ಸಲ್ಲೇ ನೋಡ್ಕೊಡಿ ಏನೇನು ಬರುತ್ತೆ ಅಂತ ಹೇಳ್ಬಿಟ್ಟು. ಬಾಕ್ಸಲ್ಲಿ ನಿಮಗೆ ಸೆಕ್ಷನ್ ಹೋಸ್ ಬರುತ್ತೆ. ಬ್ರಷ್ ಟೂಲು, ಬ್ರಷ್ ಟೂಲ್ ತೋರಿಸಿ ವೀಕ್ಷಕರಿಗೆ. ಸೊ ಇದು ಒಂದ್ ಕಡೆ ನಿಮಗೆ ಮಣ್ಣು ಕಸ ಕಡ್ಡಿ ನಿಮಗೆ ಕೂದ್ಲು ಗಿಲ್ಲಿ ಇದ್ರೆ, ನಿಮ್ಮ ಮನೇಲಿ ಪೆಟ್ಸ್ ಹಾಕಿದ್ರೆ ಪೆಟ್ಸ್ ಕೂದ್ಲು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ನಿಮಗೆ ವೆಟ್ಟಿಗೆ ಯೂಸ್ ಆಗುತ್ತೆ. ನೆಲದಲ್ಲಿ ನೀರಿದ್ರೆ ನೀರು ನೆಲ ಒರೆಸ್ಕೊಳ್ಳೋಕ್ಕೂ ಯೂಸ್ ಮಾಡ್ಕೋಬೋದು. ಎಕ್ಸ್ಟೆನ್ಷನ್ ರಾಡು, ಮೂರು ಎಕ್ಸ್ಟೆನ್ಷನ್ ರಾಡ್ ಇದೆ ಇದರಲ್ಲಿ. ಸೊ ಈ ಎಕ್ಸ್ಟೆನ್ಷನ್ ರಾಡು ಒಂದೊಂದು ಕನೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಆರಾಮಾಗಿ ನಿಮ್ಮ ಮನೇಲಿ ಇರ್ತಕ್ಕಂಥ ಒಂದು ಜಾಲೆ ಆಗಿರ್ಬೋದು, ಏನು ಬೇಕಾದರೂ ನೀವು ಆರಾಮಾಗಿ ನೋಡಿ ಹತ್ತರಿಂದ ಹನ್ನೆರಡು ಅಡಿಗೆ ನಿಮಗೆ ಹೈಟ್ ಹೋಗುತ್ತೆ. ಈಗ ಮಿಷಿನ್ ಯೂನಿಟು ತೋರಿಸ್ತೀನಿ ನೋಡಿ.
ಸೊ ನೋಡಿ, ಹದಿನೈದು ಲೀಟ್ರ್ ವ್ಯಾಕ್ಯೂಮ್ ಕ್ಲೀನರು ಎಲ್ಲಿ ಬೇಕಾದರೂ ನೀವು ಕ್ಯಾರಿ ಮಾಡ್ಕೋಬೋದು. ಇದಲ್ಲದೆ ಇದಕ್ಕೆ ನಿಮಗೆ ಸ್ಪೆಷಲ್ ಆಗಿ ವೀಲು ಕೂಡ ಬರುತ್ತೆ. ಹೌದು ವೀಕ್ಷಕರೇ, ಇದರಲ್ಲಿ ವೀಲು ಕೂಡ ಬರುತ್ತೆ, ನೋಡ್ಕೊಳ್ಳಿ. ಸೊ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ನೀವು ಕಸ ಎಳಿತಾ ಇದ್ದೀರಾ ಅಂದ್ರೆ ಈ ಬ್ಯಾಗ್ ಹಿಂಗೆ ಇರಬೇಕು. ನೀವು ಕಸ ಎಳಿತಾ ಇಲ್ಲ, ನೀರು ಎಳಿತಾ ಇದ್ದೀನಿ, ವೆಟ್ ಐಟಮ್ ಎಳಿತಾ ಇದ್ದೀನಿ, ನಿಮ್ಮ ಮನೇಲಿ ಸಾಂಬಾರ್ ಬಿದ್ದಿದೆ, ಟೀ ಬಿದ್ದಿದೆ, ಜ್ಯೂಸ್ ಬಿದ್ದಿದೆ, ಏನೋ ಒಂದು ಬಿದ್ದಿದ್ರು ಇದನ್ನ ತೆಗೆದ್ಬಿಡಿ. ಇದನ್ನ ತೆಗೆದ್ಬಿಟ್ಟು ಡೈರೆಕ್ಟ್ ಆಗಿ ನೀವು ಇದನ್ನ ಹಾಕ್ಬಿಟ್ಟು ಯೂಸ್ ಮಾಡಬೇಕಾಗುತ್ತೆ. ಸೊ ಬನ್ನಿ, ಇದರಲ್ಲಿ ಏನೇನಿದೆ ನೋಡಿ. ಒಂದು ಬ್ರಷ್ ಟೂಲ್ ಹೇಳಿದ್ದೆ, ಬ್ರಷ್ ಟೂಲು ಇದೆ. ಸೊ ನಿಮಗೆ ಒಂದು ಕಾರ್ನರ್ ಟೂಲ್ ಹೇಳಿದ್ದೆ, ಸೊ ಕಾರ್ನರ್ ಟೂಲು ಇದೆ. ಅದಲ್ಲದೆ ನಿಮಗೆ ಇದು ಇದು ಸ್ಪೆಷಲ್ ಅಟ್ಯಾಚ್ಮೆಂಟ್ ಅಂತ ಹೇಳಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇರುತ್ತೆ, ಯೂಸ್ಫುಲ್ ಆಗಿರುತ್ತೆ. ಇದು ಕೂಡ ನೋಡ್ಕೊಳ್ಳಿ. ಇದು ನಮ್ಮ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ಸಿಗಲ್ಲ. ಮತ್ತೆ ಹದಿನೈದು ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ಗೆ ನಾವು ಕೊಡೋದು ಬಿಟ್ಟರೆ ಯಾರು ಕೊಡೋಕ್ಕಾಗೋದು ಇಲ್ಲ. ಸೊ ಒಂದು ಪ್ರೈಸ್ ಆಗಿರ್ಬೋದು, ಒಂದು ಕ್ವಾಲಿಟಿ ಆಗಿರ್ಬೋದು, ಒಂದು ನಿಮಗೆ ಒಂದು ಫ್ಯೂಚರ್ಸ್ ಆಗಿರ್ಬೋದು, ಗ್ಯಾರಂಟಿ ವಾರಂಟಿ ಆಗಿರ್ಬೋದು, ನಾವು ಕೊಡ್ತಕ್ಕಂಥ ಗ್ಯಾರಂಟಿ ವಾರಂಟಿನೂ ಯಾರು ನಿಮಗೆ ಕೊಡೋಕ್ಕೆ ಚಾನ್ಸ್ ಇಲ್ಲ. ಸೊ ಮನೆ ಮನೆಯಲ್ಲೂ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇರಬೇಕಂದ್ರೆ ಒಂದು ಹದಿನೈದು ಲೀಟ್ರ್ ಅಫೋರ್ಡಬಲ್ ಪ್ರೈಸಲ್ಲಿ ತಂದಿದ್ದೀನಿ. ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ನಿಮಗೆ ಈ ವ್ಯಾಕ್ಯೂಮ್ ಕ್ಲೀನರ್ ಸಿಗ್ತಾ ಇದೆ. ಎಂಟೂವರೆ ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಈ ಹದಿನೈದು ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಕೇವಲ ಮೂರ್ ಸಾವಿರದ ನಾನೂರು ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಮೂರ್ ಸಾವಿರ ಎಲ್ಲ ಡೆಮೋಗೆಲ್ಲ ರೆಡಿ ಇದೆ. ಇಲ್ಲಿ ಮುಂದೆ ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ಕಲ್ಲು ಬಿಸಾಕಿದ್ದೀನಿ, ಇಲ್ಲಿ ಮಣ್ಣಿದೆ, ಮತ್ತೆ ಇಲ್ಲಿ ಪೇಪರ್ ಎಲ್ಲ ಇದೆ. ಅದಲ್ಲದೆ ನಿಮಗೆ ನೀರು ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಮೂಲೆಯಲ್ಲಿ ಇಲ್ಲಿ ಮಣ್ಣು ಕೂಡ ಇದೆ, ಮಣ್ಣು ತೋರಿಸಿ ವೀಕ್ಷಕರಿಗೆ. ಸೊ ಅಟ್ಯಾಚ್ಮೆಂಟ್ಸ್ಗಳೆಲ್ಲ ನೋಡ್ತಾ ಇರ್ಬೋದು, ಇಲ್ಲೇ ಎಲ್ಲ ಇದೆ. ಏನೋ ಈಗ ಫೈವ್ ಆಮ್ಸ್ ಪ್ಲಗ್ಗಿಗೆ ನೀವು ಆನ್ ಮಾಡ್ಕೊಂಡು ಇಲ್ಲಿ ಮುಂದೆ ಒಂದು ಹೋಲ್ ಕೊಟ್ಟಿರ್ತಾರೆ, ಹಿಂದೆ ಒಂದು ಹೋಲ್ ಕೊಟ್ಟಿರ್ತಾರೆ. ಸೊ ಮುಂದೆ ಹೋಲ್ ಬಂದ್ಬಿಟ್ಟು ಸೆಕ್ಷನ್ಗೋಸ್ಕರ, ಅಂದರೆ ಕಸ ಎಳೆಯೋಕ್ಕೆ. ಹಿಂದೆ ಹೋಲ್ ಬಂದ್ಬಿಟ್ಟು ನಿಮಗೆ ಬ್ಲೋ ಮಾಡಿಕೊಡುತ್ತೆ, ಸರಿನಾ? ಸೊ ಆನ್ ಮಾಡಿದಾಗ ನೀವು ಅಟ್ ಎ ಟೈಮ್ ಎರಡೂ ವರ್ಕ್ ಆಗುತ್ತೆ. ಸೊ ಎಲ್ಲಿ ನೀವು ಪೈಪ್ನ ಇನ್ಸ್ಟಾಲ್ ಮಾಡ್ತೀರೋ ಅದು ನನಗೆ ಕೆಲಸ ಮಾಡಿಕೊಡುತ್ತೆ. ಸೊ ಬನ್ನಿ, ಫಸ್ಟು ನಿಮಗೆ ನಾನು ಕಲ್ಲು ಎಳೆದ್ಬಿಟ್ಟು ತೋರಿಸ್ತೀನಿ, ಪೈಪ್ ಇನ್ಸ್ಟಾಲ್ ಮಾಡಿಬಿಟ್ಟು. ನೋಡಿ, ಪೈಪ್ ಇದೆ, ಪೈಪ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಆನ್ ಮಾಡ್ತಾ ಇದ್ದೀನಿ. ಯಾವ ರೀತಿ ನುಂಗುತ್ತಂದ್ರೆ ಹೆಬ್ಬಾವು ನುಂಗುತ್ತಲ್ಲ ಆ ರೀತಿ ನುಂಗುತ್ತೆ ನೋಡಿ. ಸೊ ನುಂಗಿರೋದೆಲ್ಲ ಎಲ್ಲಿದೆ ಅಂದರೆ ಈ ಡ್ರಮ್ಮಲ್ಲಿ ಇರುತ್ತೆ, ತೋರಿಸಿ ವೀಕ್ಷಕರಿಗೆ. ಸೊ ಕಲ್ಲಾಯಿತು, ಮಣ್ಣು ಎಳೆಯೋಕ್ಕೋಸ್ಕರ ನಿಮಗೆ ಇದು ನಾನು ಈ ಫ್ಲೋರ್ ಕ್ಲೀನರ್ ಟೂಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೂಡ ಇಲ್ಲಿ ಕುತ್ಕೊಳ್ಳುತ್ತೆ, ನೋಡ್ಕೊಳ್ಳಿ. ಇಲ್ಲಿ ಮಣ್ಣು ಕಾಣ್ತಾ ಇರ್ಬೋದು, ಒಂದು ಡಸ್ಟ್ ಪಾರ್ಟಿಗೆ ಒಂದು ಚೂರು ಇರಲ್ಲ, ಹಂಗೆ ಕ್ಲೀನ್ ಮಾಡ್ಕೊಡುತ್ತೆ ನೋಡಿ. ಕಾರ್ನರ್ ಟೂಲು ಇದನ್ನು ಕೂಡ ಹಾಕಿ ನಿಮಗೆ ಮಣ್ಣು ಎಳೆದ್ಬಿಟ್ಟು ತೋರಿಸ್ತೀನಿ. ಇದು ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ವೀಕ್ಷಕರಿಗೆ. ಕಾರ್ನರಲ್ಲಿ ಮೂಲೆಯಲ್ಲೆಲ್ಲ ನಿಮಗೆ ಗುಡ್ಸೋಕ್ಕಾಗಲ್ಲ ನೋಡಿ, ಹೆಂಗ್ ಕ್ಲೀನ್ ಆಗುತ್ತೆ, ಹೆಂಗ್ ನುಂಗ್ತಾ ಇದೆ ನೋಡಿ.
ನೋಡಿ, ಕ್ಲೀನ್ ಆಗಿರೋದೆಲ್ಲ ಇಲ್ಲಿ ನಿಮಗೆ ಡ್ರಮ್ಮಲ್ಲಿ ಬಂದು ಸೇರ್ಕೊಂಡಿರುತ್ತೆ. ಅದೇ ಅಲ್ಲ, ನಿಮಗೆ ಈಗ ನಾನು ಅಲ್ಲಿ ಪೇಪರ್ ಬಿದ್ದಿದೆ, ಮಕ್ಕಳೆಲ್ಲ ಎಲ್ಲ ಚಾಕ್ಲೇಟ್ ತಿಂದೋ ಏನೋ ಒಂದು ಪೇಪರ್ ಎಲ್ಲ ಹಾಕಿರ್ತಾರೆ ಮನೆಯಲ್ಲಿ. ಸೊ ಈ ಪೇಪರ್ ಟೂಲು ಕೂಡ ಯೂಸ್ ಮಾಡ್ಕೊಂಡು ನೀವು ಪೇಪರ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ನುಂಗ್ತಾ ಇದೆ ನೋಡಿ, ರೊಟೇಟ್ ಆಗುತ್ತೆ, ಎಲ್ಲ ನಿಮಗೆ ಕ್ಲೀನ್ ಮಾಡಿಕೊಡುತ್ತೆ. ನೋಡಿ, ಒಂಚೂರು ಪೇಪರ್ ಇಲ್ಲ. ಎಲ್ಲ ಪೇಪರ್ ಎಲ್ಲ ಪೇಪರ್ ಎಲ್ಲಿದೆ ಅಂದ್ರೆ ನಿಮಗೆ ಈ ಡ್ರಮ್ ಒಳಗಡೆ ಇರುತ್ತೆ. ನೋಡಿ, ಎಲ್ಲ ಇದರಲ್ಲಿ ಸೇರ್ಕೊಂಡಿದೆ. ಐಟಮು ಈ ವ್ಯಾಕ್ಯೂಮ್ ಕ್ಲೀನರ್ ಯಾಕೆ ತಗೋಬೇಕಂತ ಮೇನ್ ಜಿನಿಯನ್ ರೀಸನ್ನು ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಸರ್, ಈಗ ಮೇನ್ ಸೆಗ್ಮೆಂಟ್ ಅಂತಂದ್ರೆ ಈಗ ನೀರು ನೆಲದ ಮೇಲೆಲ್ಲ ಬಿದ್ದಿರುತ್ತಲ್ಲ, ಕಂಪ್ಲೀಟ್ ಆಗಿ ಹೋಗುತ್ತಾ ಹೆಂಗೆ ಸರ್?
ಹೌದೌದು, ಅದೇ ಜಿನಿಯನ್ ರೀಸನು, ಅದೇ ನಿಮಗೆ ಲೈವ್ ಪ್ರೂಫ್ ತೋರಿಸ್ತೀನಿ. ಅದು ನಿಮಗೆ ಯಾವ ರೀತಿ ಇರುತ್ತೆ ಪ್ರೂಫ್ ಅಂದರೆ ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ನಿಮಗೆ ವೆಟ್ ಎಳಿಬೇಕಂದ್ರೆ ನಾನು ಹೇಳಿದ್ದೆ ಆ ಬ್ಯಾಗ್ನ ತಕ್ಕೋಬೇಕು. ಬ್ಯಾಗ್ ಹಾಕಿಲ್ಲ ನೋಡಿ, ಇದು ಖಾಲಿ ಡ್ರಮ್ ಇದೆ. ಸೊ ನೀರು ಹಾಕ್ತಾ ಇದ್ದೀನಿ. ಯಾವ ನೀರು ಹಾಕ್ತಾ ಇದ್ದೀನಿ? ನಾರ್ಮಲ್ ನೀರು ಹಾಕಿದ್ರೆ ನಮ್ಮ ಟೈಲ್ಸ್ ಮೇಲೆ ಕಾಣಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿದ್ದೀನಿ ಜನರಿಗೆ ಕಾಣಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಅರ್ಧ ಜಗ್ ನೀರಿದೆ, ಅದರಲ್ಲಿ ಸ್ವಲ್ಪ ನೀರನ್ನ ನಾನು ಇಲ್ಲಿ ಉಯ್ತಾ ಇದ್ದೀನಿ. ನೋಡಿ, ನೀರು ಹಾಕಿದ್ದೀನಿ, ಓಕೆನಾ? ಸೊ ನೀರು ಹಾಕಿದ್ದೀನಿ. ಈ ನೀರು ಎಳೆಯೋದಕ್ಕೋಸ್ಕರ ಈ ಅಟ್ಯಾಚ್ಮೆಂಟ್, ಸ್ಪೆಷಲ್ ಅಟ್ಯಾಚ್ಮೆಂಟ್ ಅಂತ ಡೆಮೋ ಪಾರ್ಟಲ್ಲಿ ಫಸ್ಟೇ ಹೇಳಿದ್ದೆ ನಾನು. ಈ ಅಟ್ಯಾಚ್ಮೆಂಟ್ ಮಾಡೋ ಕೆಲಸ ಯಾವುದೇ ಇಪ್ಪತ್ತೈದು ಸಾವಿರ ಕೊಟ್ಟು ಮೂವತ್ತು ಸಾವಿರ ಕೊಟ್ಟು ನೀವು ವ್ಯಾಕ್ಯೂಮ್ ಕ್ಲೀನರ್ ಪಡ್ಕೊಂಡ್ರು ಈ ಮಾಡೋ ಅಟ್ಯಾಚ್ಮೆಂಟ್ ಕೆಲಸ ನೀವು ಬೇರೆ ವ್ಯಾಕ್ಯೂಮ್ ಕ್ಲೀನರ್ ಮಾಡಲ್ಲ. ಮತ್ತು ಇದು ಯಾರ ಹತ್ರನೂ ಸಿಗೋದು ಇಲ್ಲ. ನೋಡಿ ಸರ್ ಯಾವ ರೀತಿ ನೀರು ಎಳೆಯುತ್ತೆ ಅಂತ ತೋರಿಸಿ ವೀಕ್ಷಕರಿಗೆ. ಇಲ್ಲಿ ನೋಡಿ ರಿಸಲ್ಟ್ ತೋರಿಸ್ತೀನಿ. ಇದು ನಾನು ನೀರು ಎಳ್ದಿರೋದು. ವಿಡಿಯೋನ ಪೋಸ್ ಮಾಡಕ್ ಹೋಗ್ಬೇಡಿ, ಕ್ಲೀನಾಗಿ ಹಂಗೆ ಇರಲಿ, ತೋರಿಸಿ ವೀಕ್ಷಕರಿಗೆ. ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು. ಇಲ್ಲಿ ನೀರಿದೆ ನೋಡಿ, ಹಾಕ್ತಾ ಇದ್ದೀನಿ ಟಿಶ್ಯೂ, ಒದ್ದೆ ಆಯಿತು ಅಲ್ವಾ? ಸೊ ಇಲ್ಲಿ ಕ್ಲೀನ್ ಮಾಡಿರೋ ಜಾಗದಲ್ಲಿ ಒದ್ದೆ ಆಗೋಕ್ಕೆ ಒಂಚೂರು ಚಾನ್ಸ್ ಇಲ್ಲ.
ಇಲ್ಲಿ ಇಲ್ಲಿ ಕ್ಲೀನ್ ಆಯ್ತು, ಓಕೆ. ಈ ಸೋಫಾ ಮೇಲೆಲ್ಲ ನೀರು ಬಿದ್ದಿದ್ರೆ ಅದೇ ಹೆಂಗೆ ಸರ್?
ಹೌದು ಸರ್,
ನೀರು ಟೀ ಎಲ್ಲ?
ಗುಡ್ ಕ್ವಶನ್ ಸರ್. ಹೌದು ಸರ್, ಈಗ ಸೋಫಾ ಇರುತ್ತೆ ನಿಮ್ಮ ಮನೇಲಿ, ದೊಡ್ಡ ದೊಡ್ಡ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ನೀವು ಕಾರ್ಪೆಟ್ ಎಲ್ಲ ಹಾಕ್ಸಿರ್ತೀರ ಮನೆಗಳಲ್ಲಿ. ಅದರಲ್ಲಿ ಬೈ ಚಾನ್ಸು ನೀರು ಜ್ಯೂಸು ಏನೋ ಒಂದು ಚಲ್ಬಿಟ್ರು ಮಕ್ಕಳು, ಅಂಥ ಟೈಮಲ್ಲಿ ಈ ವ್ಯಾಕ್ಯೂಮ್ ಕ್ಲೀನರ್ ಕೆಲಸ ಮಾಡುತ್ತಂತೆ ನೀವು ಒಂದು ಕ್ವಶನ್ ಕೇಳಿದ್ರಿ, ಅದು ಗುಡ್ ಕ್ವಶನ್. ಅದಕ್ಕೂ ಕೂಡ ನಿಮಗೆ ಲೈವ್ ಪ್ರೂಫು ನಾನು ತೋರಿಸ್ತೀನಿ.
ಯಾವ ರೀತಿ ಇದೆ ಅಂತ ನೋಡ್ಬಿಟ್ಟು. ಈಗ ನೋಡಿ, ನಾನು ಪೈಪ್ ಯಾಕೆ ತೆಗ್ದೀನಿ ಅಂದ್ರೆ ಸೋಫಾ ಚಿಕ್ಕದಾಗಿರುತ್ತೆ, ಸೊ ಕಾಂಪ್ಯಾಕ್ಟ್ ಆಗಿ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಪೈಪ್ ತೆಗೆದ್ಬಿಟ್ಟು ಕಾಂಪ್ಯಾಕ್ಟ್ ಆಗಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಸೋಫಾ ಮೇಲೆ ಕೂಡ ನಿಮಗೆ ನೀರು ಹಾಕ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸರ್ ನೋಡಿ, ಇದು ಸೋಫಾ. ಸೋಫಾ ಮೇಲೆ ನಾನು ನಿಮಗೆ ಕಲರ್ ನೀರನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಕಲರ್ ನೀರು ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ ಅದು ಪ್ರೂಫ್ ಗೊತ್ತಾಗಬೇಕು ನಿಮಗೆ, ನೀರೇ ಇಳಿತಾ ಇದ್ದಾರಾ ಇಲ್ಲ ಸುಮ್ಮನೆ ಡಮ್ಮಿನ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು, ಅದಕ್ಕೋಸ್ಕರ ಕಲರ್ ನೀರು ಹಾಕಿದ್ದೀನಿ. ಸೊ ಸೋಫಾ ಮೇಲೂ ನೀರು ಹಾಕಿದ್ರು ನಿಮಗೆ ಅದು ಕೆಲಸ ಮಾಡುತ್ತೆ. ಸೊ ನೋಡ್ಕೊಳ್ಳಿ, ಈಗ ಆನ್ ಮಾಡ್ತಾ ಇದೀನಿ ನೋಡಿ, ನೋಡಿ ಯಾವ ರೀತಿ ಎಳೀತಾ ಇದೆ. ಇದೇ ತರ ಸೋಫಾ ಆಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು, ಆ ಮತ್ತೆ ನಿಮ್ಮ ಮನೇಲಿ ಇರ್ತಕ್ಕಂಥ ಬೆಡ್ ಆಗಿರ್ಬೋದು, ಕಾರ್ ಸೀಟ್ ಮೇಲೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಿಮ್ಗೆ ಈ ರೀತಿ ನೀರ್ ಬಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ಅದು ಸಕ್ ಮಾಡುತ್ತೆ.
ನೀರು ಒಂಚೂರು ಇಲ್ವಲ್ಲ
ಅಷ್ಟೇ ಅಲ್ಲ ಸರ್, ನೀವು ಕೈಯಲ್ಲಿ ಯಾಕೆ ಟಿಶ್ಯೂ ಹಾಕಿಡಿ, ನಿಮ್ಗೆ ಒದ್ದೆ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಸೊ ಸೊ ಇದು ನೀರ್ ಎಳೆದಾಯ್ತು. ಒಂದು ವ್ಯಾಕ್ಯೂಮ್ ಕ್ಲೀನರ್ ನಾಲ್ಕು ತರ ಕೆಲಸ ಮಾಡುತ್ತೆ ಅಂತ ಹೇಳಿದ್ದೆ ನಾನು ನಿಮ್ಗೆ. ವೆಟ್ಟು, ಡ್ರೈ, ಸೆಕ್ಷನು, ಬ್ಲೋವರು ಆಯ್ತಲ್ವಾ, ಇದೆಲ್ಲ ಕೆಲಸ ಆಯ್ತು. ಈಗ ನಿಮ್ಗೆ ಕಸ ಹೊಡೆಯೋದು ಹೆಂಗೆ ಅಂದ್ರೆ ಬ್ಲೋವರ್ ಹೆಂಗ್ ಯೂಸ್ ಮಾಡಬೇಕು, ಎರಡೆರಡು ನಿಮಿಷದಲ್ಲಿ ನಿಮ್ಗೆ ಅದು ಕೂಡ ಡೆಮೋ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಸೊ ಬ್ಲೋವರ್ ಯೂಸ್ ಮಾಡ್ಬೇಕಾದ್ರೆ ಈ ಪೈಪು ಇಲ್ಲಿ ಹಿಂದೆ ಹಾಕೋಬೇಕು ನೀವು, ಇಲ್ಲಿ ಮುಂದೆ ಇರುತ್ತೆ ಇದು ಸೆಕ್ಷನ್ ಪೈಪು. ಸೊ ಹಿಂದೆಗಡೆ ಹೋಲ್ ಇರುತ್ತಲ್ಲ, ಇಲ್ಲಿ ನೀವು ಹಾಕೊಂಡ್ರೆ ಇದು ಬ್ಲೋ ಮಾಡ್ಕೊಡುತ್ತೆ, ಅಂದ್ರೆ ನಿಮ್ಗೆ ಕಸ ಗುಡಿಸ್ಕೊಡುತ್ತೆ. ಇದು ಲಾಕ್ ಆಯ್ತು. ಸೊ ನಿಮ್ಮ ಮನೆ ಮುಂದೆ ಈ ರೀತಿ ಕಸ ಬಿದ್ದಿದೆ ಅಂತ ತಿಳ್ಕೊಳ್ಳಿ, ಇಲ್ಲ ನಿಮ್ಮ ಮನೆ ಮುಂದೆ ಹೊರಗಡೆ ನೀವು ಗಾಡಿ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಈಗ ಎಲೆ ಒಣಗಿರೋ ಎಲೆ ಎಲ್ಲ ಬೀಳುತ್ತೆ ಮರದ್ದು. ಸೊ ಅಂತ ಟೈಮಲ್ಲಿ ನಿಮಗೆ ಪ್ರತಿಯೊಂದು ಕಡೆ ನೀವು ಗುಡ್ಸಕ್ಕೆ ಆಗೋದಿಲ್ಲ, ಯಾಕಂದ್ರೆ ಬಗ್ಗಿ ಗುಡಿಸ್ಬೇಕಂದ್ರೆ ಅಮ್ಮಂದಿರು ಇರ್ತಾರೆ, ಅವ್ರಿಗೆಲ್ಲ ಬೆನ್ನು ಇರುತ್ತೆ. ಸೊ ಇದರಲ್ಲಿ ನೀವು ನೋಡಿ, ನೀವು ವ್ಯಾಕ್ಯೂಮ್ ಕ್ಲೀನರ್ ಇದ್ರೆ ಆರಾಮಾಗಿ ನೋಡಿ ಕಸ ಹೊಡ್ಕೋಬೋದು. ನೀವು ಹೆಂಗ್ ಹೊಡ್ಕೊಂತೀರ ಆರಾಮಾಗಿ ಯೂಸ್ ಆಗುತ್ತೆ. ಇಡೀ ಮನೇನ ನೀವು ಇದರಲ್ಲೇ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಬ್ಲೋವರ್ ಪವರ್ ಇರುತ್ತೆ ಅಂದ್ರೆ ನೋಡಿ, ಒಂದು ಮ್ಯಾಟೆ ಆರುತ್ತೆ ನೋಡಿ, ಒಂದು ಮ್ಯಾಟ್ ಹೆಂಗ್ ನೋಡಿ ಯಾವ ರೀತಿ ಕ್ಲೀನ್ ಆಗ್ತಾ ಇದೆ. ಇಲ್ಲಿ ಮನೆ ಮುಂದೆ ಈ ರೀತಿ ಕಸ ಬಿದ್ದಿರುತ್ತೆ, ಅವಾಗೆಲ್ಲ ಕ್ಲೀನ್ ಆಗಿ ಹಿಂಗೆ ಯೂಸ್ ಮಾಡ್ಕೋಬೋದು ನೀವು. ಎಷ್ಟು ದೂರ ಹೋಗುತ್ತೆ ನೋಡಿ, ಅಪ್ ಟು ಹತ್ತರಿಂದ ಹನ್ನೆರಡು ಫೀಟ್ವರೆಗೂ ನಿಮಗೆ ಇದರಲ್ಲಿ ಗಾಡಿ ಹೊಡ್ಕೊಡುತ್ತೆ ನಿಮಗೆ.
ಸರ್. ಈಗ ಡೆಮೋ ಎಲ್ಲ ಆಯ್ತು, ಈ ಪ್ರಾಡಕ್ಟ್ ಇಷ್ಟ ಆಯ್ತು ಜನಗಳಿಗೆ, ಹೆಂಗೆ ಪರ್ಚೇಸ್ ಮಾಡಬೇಕು, ಎಲ್ಲೆಲ್ಲ?
ಸರ್ ಫ್ರಾಂಚೈಸಿಗಿಂತ ನಮ್ಮ ಸ್ಟೋರ್ಗಳಿದೆ. ನಾವು ಫ್ರಾಂಚೈಸಿಗೆ ನಾವು ಅಷ್ಟೊಂದು ಇದು ಮಾಡಲ್ಲ, ಯಾಕಂದರೆ ಎಲ್ಲೇ ಇದ್ರೂ ನಮ್ಮ ಎ ಎಸ್ ಪ್ರೈಮ್ ಮಾರ್ಕೆಟಿಂಗಿಂದ ನಮ್ಮದೇ ಆದಂಥ ಸ್ಟೋರ್ಗಳಿರುತ್ತೆ. ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ನಾಗರಬಾವಿ ಆಗಿರ್ಬೋದು, ನಿಮಗೆ ತುಮಕೂರು ಆಗಿರ್ಬೋದು, ಮತ್ತು ಮೈಸೂರು ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು. ಸೊ ಇದು ಐದಾರು ಕಡೆ ನಮ್ಮದೇ ಆದಂಥ ಒಂದು ಸ್ಟೋರ್ ಇದೆ. ಇಲ್ಲೆಲ್ಲ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರುತ್ತೆ. ಸೊ ಡೆಲಿವರಿ ಚಾರ್ಜಸ್ ಏನಿದೆ ಅದು ನಾಮಿನಲ್ ಅಪ್ಲೈ ಆಗುತ್ತೆ ನಿಮಗೆ. ಯಾವ ಡಿಸ್ಟಿಕ್ಕು ಯಾವ ತಾಲೂಕಲ್ಲಿ ನಮ್ಮ ಸ್ಟೋರ್ ಇಲ್ಲ, ಆಲ್ ಓವರ್ ಕರ್ನಾಟಕ ಇಡೀ ಡಿಸ್ಟಿಕ್ಕು ತಾಲೂಕ್ ಲೆವೆಲಲ್ಲಿ ನಾವು ಸರ್ವಿಸ್ನ ನಾವು ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋ ಇರೋದಿಲ್ಲ. ನೀವು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ವಾಟ್ಸಪ್ ಮುಖಾಂತರ ಕ್ಯಾಟ್ಲಾಗ್ ಕಳಿಸ್ಕೊಡ್ತೀವಿ. ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ನೀವು ಡೈರೆಕ್ಟಾಗಿ ಎನ್ ಎಫ್ ಟಿ ಮಾಡ್ಬೋದು. ನಮ್ಮ ಕರೆಂಟ್ ಅಕೌಂಟಿಗೆ ಪೇಮೆಂಟ್ ಮಾಡಿದ್ರೆ ನಾವು ನಿಮಗೆ ನಾಮಿನಲ್ ಚಾರ್ಜಸ್ ಕೇವಲ ನಿಮಗೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ನಿಮ್ಮ ಡೋರ್ ಡೆಲಿವರಿ ನಿಮಗೆ ಪ್ರೊಫೆಷ್ನಲ್ ಕೊರಿಯರ್ ಮುಖಾಂತರ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಸೊ ಈ ರೀತಿ ಕೂಡ ನೀವು ಬೈ ಮಾಡ್ಬೋದು ಇದನ್ನು.